ಶಿಕ್ಷಣ ಇಲಾಖೆಯಲ್ಲಿ ಅತಿಥಿ ಒಂದು ಬಹಳ ಸಮಸ್ಯೆ ಆಗಿತ್ತು ಯಾವ ರೀತಿ ಪರಿಹಾರಕ್ಕೆ ಒಂದು ಸಮಸ್ಯೆ ಯು ಜಿ ಯುಜಿಸಿ ಅಂತ ಯಾರು ಜಿ ಯುಜಿಸಿ ಅಂತ ಯಾರು ಅರ್ಹರಿಲ್ಲ ಕೋರ್ಟ್ ಈಗ ವಿಭಾಗೀಯ ಪೀಠದಲ್ಲಿ ತೀರ್ಮಾನ ಆಗಿದೆ ಅದರಂತೆ ಈಗ ನಾವು ನೋಟಿಫಿಕೇಶನ್ ಮಾಡಿದ್ದೇವೆ ಈಗ ಬಹಳಷ್ಟು ವಿಷಯಗಳಲ್ಲಿ ಯಾರು ಯು ಜಿ ಮಾನ್ಯತೆ ಇರ್ದೇ ಮಾನ್ಯತೆ ಅಥವಾ ಯು ಜಿ ಸಿ ಪ್ರಕಾರ ಅರ್ಹತೆ ಇಲ್ಲದೆ ಇರ್ತಕ್ಕಂಥವ್ರು ಅರ್ಹತೆ ಇರ್ತಕ್ಕಂಥವರು ಭಾಳಷ್ಟು ವಿಷಯಗಳಲ್ಲಿ ಸಿಗೋದಿಲ್ಲ ಯು ಜಿ ಸಿನೂ ಭಾಳಷ್ಟು ವಿಷಯಗಳಲ್ಲಿ ನೆಟ್ಟು ಸ್ಲೆಟ್ಟು ಪರೀಕ್ಷೆ ಮಾಡೋದಿಲ್ಲ ಅಂಥದಕ್ಕೆ ಯು ಜಿ ಸಿ ಅವರೇ ಅದಕ್ಕೆ ವಿನಾಯಿತಿಯನ್ನು ಕೊಟ್ಟಿದ್ದಾರೆ ಅದಾಗ್ಯೂ ಸಹ ಕೆಲವು ಸಂದರ್ಭಗಳಲ್ಲಿ ಯು ಜಿ ಸಿಯ ಎಲ್ಲ ಅರ್ಹತೆ ಪಡೆದಿರ್ತಕ್ಕಂಥವರ ಸಂಖ್ಯೆ ಕೂಡ ಮೇಲ್ನೋಟಕ್ಕೆ ಕಂಡರೂ ಕೂಡ ಕೌನ್ಸಿಲಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲರೂ ಬಂದು ಅತಿಥಿ ಉಪನ್ಯಾಸಕರ ಒಂದು ಹುದ್ದೆಯನ್ನು ಅಥವಾ ಕೆಲಸವನ್ನು ಮಾಡುವಂಥಷ್ಟೇ ಮುಂದೆ ಬರ್ತಾಯಿದ್ರು ಅಂಥ ಸಂದರ್ಭದಲ್ಲಿ ನಾವು ವಿಧಿ ಇಲ್ಲದೆ ನಾವು ಬೇರೆ ಏನು ಯು ಜಿ ಸಿ ಅರ್ಹತೆ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅದಕ್ಕಾಗಿ ಕೋರ್ಟ್ಗೆ ಮುಂದೆ ನಾವೆಲ್ಲ ಮಾಹಿತಿ ಕೊಟ್ಟಿದ್ವಿ ಅವರು ನೀವು ಕೌನ್ಸಿಲಿಂಗನ್ನು ಮಾಡಿ ಕೌನ್ಸಿಲಿಂಗ್ ಮಾಡಿದ ನಂತರ ನೀವು ಎಲ್ಲಿ ನಿಮಗೆ ಯಾರ ಏನು ಅರ್ಹರ ಅರ್ಹತೆ ಇರ್ತಕ್ಕಂಥವ್ರು ಬರದೇದು ಪಕ್ಷದಲ್ಲಿ ಕೋರ್ಟ್ ಮುಂದೆ ಬನ್ನಿ ನಾವು ಅವಾಗ ಯೋಚನೆ ಮಾಡೋಣ ಅಂತಕ್ಕಂಥ ಮಧ್ಯಂತರ ಆದೇಶದಲ್ಲಿ ಅದಕ್ಕೆ ಕೊಟ್ಟಿದ್ದರು ಏನು ಅನುಮತಿಯನ್ನು ಕೊಟ್ಟಿದ್ದರು ಮಧ್ಯಂತರ ಆದೇಶದಲ್ಲಿ ನೀವು ಅರ್ಹತೆ ಇದ್ದೇವ್ರು ಬಂದಿದ್ದಾರೆ ತಗೊಳ್ಳಿದ್ರು ಆದರೆ ಅಂತಿಮ ಆದೇಶದಲ್ಲಿ ಅದು ಹೇಳಿಲ್ಲ ಅವರು ಅದಕ್ಕೆ ಮತ್ತೆ ನೀವು ಕೋರ್ಟ್ ಮುಂದೆ ಬನ್ನಿ ಅಂತ ಹೇಳಿದಾರೆ ಅದೊಂದು ನಾವು ಒಂದು ಆ ನಿಟ್ಟಿನಲ್ಲೂ ಕೂಡ ನಾನು ಯೋಚನೆ ಮಾಡಿದ್ದೇನೆ ಮುಂದೆ ಯಾರೀಗ ಭಾಳ ಹತ್ತೈದು ವರ್ಷ ಯಾರು ಕೆಲಸ ಮಾಡಿದ್ದಾರೆ ಅವರ ಪರಿಸ್ಥಿತಿಗಳು ಏನು ಅಂತಕ್ಕಂಥದ್ರ ಬಗ್ಗೆ ಕೂಡ ನಾವು ಮುಂದೆ ಅದನ್ನು ಸ್ಪೆಷಲ್ ಲೀವ್ ಪಿಟಿಷನ್ ಹಾಕ್ಬೋದು ಅಂತಕ್ಕಂಥದ್ದು ಕಾನೂನು ಇಲಾಖೆಯವರ ಸಲಹೆ ಕೇಳಿದ್ವಿ ಅವರು ನಮಗೆ ಅದು ಪ್ರಯತ್ನ ಮಾಡ್ಬೋದು ಅಂತ ಹೇಳಿ ಅದರ ಪ್ರಯತ್ನ ಮುಂದುವರಿಸ್ತಾರೆ ಚಿಕ್ಕಬಳ್ಳಾಪುರ ತಾಲೂಕು ಕಾಂಗ್ರೆಸ್ನ